ಲೋಕಸಭಾ ಚುನಾವಣೆಯಲ್ಲಿ ಪ್ರಯಾಸಪಟ್ಟಿದ್ದ ಮೋದಿ ನೇತೃತ್ವದ N.D.A ಮೈತ್ರಿಕೂಟಕ್ಕೆ ಒಂದು ತಿಂಗಳ ಅಂತರದಲ್ಲಿ ಮತ್ತೊಮ್ಮೆ ಮುಖಭಂಗ ಉಂಟಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಬಿದ್ದ ಏಟಿನಿಂದ N.D.A ಕೂಟ ಸಾವರಿಸಿಕೊಳ್ಳುವಷ್ಟರಲ್ಲಿ ಮತ್ತೊಂದು ಹೊಡೆತ ಬಿದ್ದಿದೆ. ದೇಶದ ಏಳು ರಾಜ್ಯಗಳ ಹದಿಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ನಡೆದ ಉಪಚುನಾವಣೆಯಲ್ಲಿ Rahul Gandhi ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಸ್ವೀಪ್ ಮಾಡಿದ್ರೆ ಮೋದಿ ನೇತೃತ್ವದ N.D.A ಒಕ್ಕೂಟ ಮುಗ್ಗರಿಸಿದೆ. ಪಶ್ಚಿಮ ಬಂಗಾಳ, ತಮಿಳುನಾಡು, ಮಧ್ಯಪ್ರದೇಶ, ಬಿಹಾರ, ಪಂಜಾಬ್, ಹಿಮಾಚಲ ಪ್ರದೇಶ ಮತ್ತು ಉತ್ತರಾಖಂಡ ಈ ಏಳು ರಾಜ್ಯಗಳ ಒಟ್ಟು ಹದಿಮೂರು ಕ್ಷೇತ್ರಗಳ ಪೈಕಿ ಹತ್ತು ಸ್ಥಾನಗಳಲ್ಲಿ ಇಂಡಿಯಾ ಒಕ್ಕೂಟದ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದು, N.D.A ಕೂಟಕ್ಕೆ ಕೇವಲ ಮೂರು ಸ್ಥಾನಗಳು ದಕ್ಕಿದೆ. ಅಲ್ಲಿಗೆ ಉಪಚುನಾವಣೆಯಲ್ಲಿ N.D.A ವಿರುದ್ಧ ಇಂಡಿಯಾ ಕೂಟ ಭರ್ಜರಿ ಮೇಲುಗೈ ಸಾಧಿಸಿದೆ. BJP ಆಡಳಿತವಿರುವ ಉತ್ತರಾಖಂಡದ ಎರಡೂ ಕ್ಷೇತ್ರಗಳಲ್ಲಿ Congress ಗೆಲುವು ಪಡೆದಿರುವುದು ವಿಶೇಷ. ಉತ್ತರಾಖಂಡದ ಬದರಿನಾಥ ಮತ್ತು ಮಂಗಳೌರ್ ಕ್ಷೇತ್ರವನ್ನ Congress ತನ್ನದಾಗಿಸಿಕೊಂಡಿದೆ. ಇನ್ನು Congress ಅಧಿಕಾರದಲ್ಲಿರುವ ಹಿಮಾಚಲ ಪ್ರದೇಶದ ಮೂರು ಕ್ಷೇತ್ರಗಳ ಪೈಕಿ ಡೆಹ್ರಾ ಮತ್ತು ನಲಗಢ್ ಎರಡೂ ಕ್ಷೇತ್ರಗಳನ್ನ Congress ಗೆದ್ದಿದೆ. ಅಲ್ಲಿ Congress ಬಲ ಮತ್ತಷ್ಟು ಹೆಚ್ಚಾಗಿದೆ. ಹಮೀರ್ಪುರ್ ಕ್ಷೇತ್ರದಲ್ಲಿ ಮಾತ್ರ BJP ಗೆದ್ದಿದೆ. ಇನ್ನು ಪಶ್ಚಿಮ ಬಂಗಾಳದ ನಾಲ್ಕು ಕ್ಷೇತ್ರಗಳಲ್ಲೂ ಇಂಡಿಯಾ ಒಕ್ಕೂಟದ ತೃಣಮೂಲ Congress ಭರ್ಜರಿ ಜಯಭೇರಿ ಬಾರಿಸುವ ಮೂಲಕ ಮತ್ತೊಮ್ಮೆ ತನ್ನ ಪ್ರಾಬಲ್ಯ ಮೆರೆದಿದೆ. ಇದರಿಂದ ಪಶ್ಚಿಮ ಬಂಗಾಳದಲ್ಲಿ ತನ್ನ ಹೆಜ್ಜೆಗಳನ್ನು ಭದ್ರಪಡಿಸಲು ಪ್ರಯತ್ನಿಸಿದ್ದ BJP ಗೆ ಭಾರೀ ಹಿನ್ನಡೆಯಾಗಿದೆ. ಇನ್ನು ಪಂಜಾಬ್ನ ಜಲಂಧರ್ ಪಶ್ಚಿಮ ಕ್ಷೇತ್ರದಲ್ಲಿ ಇಂಡಿಯಾ ಕೂಟದ ಎಎಪಿ ಗೆದ್ರೆ, ತಮಿಳುನಾಡಿನ ವಿಕ್ರವಾಂಡಿ ಕ್ಷೇತ್ರವನ್ನ ಇಂಡಿಯಾ ಕೂಟದ ಪಾಲುದಾರ ಡಿಎಂಕೆ ತನ್ನದಾಗಿಸಿಕೊಂಡಿದೆ. BJP ಆಡಳಿತದ ಮಧ್ಯಪ್ರದೇಶದ ಒಂದು ಕ್ಷೇತ್ರವನ್ನ BJP ಗೆದ್ದಿದ್ದು, N.D.A ಬಿಹಾರದ ಒಂದು ಕ್ಷೇತ್ರವನ್ನ ಜೆಡಿಯು ಗೆದ್ದುಕೊಂಡಿದೆ. ಅಲ್ಲಿಗೆ ಹದಿಮೂರು ಕ್ಷೇತ್ರಗಳ ಪೈಕಿ Congress ನಾಲ್ಕು, ಟಿಎಂಸಿ ನಾಲ್ಕು, ಎಎಪಿ ಮತ್ತು ಡಿಎಂಕೆಗೆ ತಲಾ ಒಂದು ಸ್ಥಾನಗಳು ಪಡೆದುಕೊಂಡಿದೆ. ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿಗಳು ಹತ್ತು ಕಡೆ ವಿಜಯಿಯಾಗಿದ್ದಾರೆ. BJP ಗೆ ಎರಡು ಸ್ಥಾನ ಮತ್ತು N.D.A ಪಾಲುದಾರ ಜೆಡಿಯುಗೆ ಒಂದು ಸ್ಥಾನ ಸಿಕ್ಕಿದ್ದು, N.D.A ಒಕ್ಕೂಟ ಕೇವಲ ಮೂರು ಕ್ಷೇತ್ರಗಳನ್ನು ಗೆದ್ದು ಹಿನ್ನಡೆ ಅನುಭವಿಸಿದೆ.
ಇಂದಿನ ಬೈ ಎಲೆಕ್ಷನ್ ಫಲಿತಾಂಶ ನಿಜಕ್ಕೂ ಮೋದಿ ನೇತೃತ್ವದ N D A ಒಕ್ಕೂಟಕ್ಕೆ ಬಿಗ್ ಶಾಕ್ ಎನ್ನಬಹುದು. ಮೊನ್ನೆ ಮೊನ್ನೆ ತನಕ ಪ್ರತಿಪಕ್ಷ ಮುಕ್ತ ಭಾರತದ ಕನಸಿನಲ್ಲಿದ್ದ BJP ಗೆ ಕಳೆದ ಲೋಕಸಭಾ ಫಲಿತಾಂಶ ಮತ್ತು ಇಂದಿನ ಉಪಚುನಾವಣೆಯ ಫಲಿತಾಂಶಗಳು ತಕ್ಕ ಪಾಠವನ್ನೇ ಕಲಿಸಿದೆ. ಸದ್ಯಕ್ಕೆ ಭಾರತದಲ್ಲಿ ಮೋದಿ ನೇತೃತ್ವದ N D A ಸರ್ಕಾರ ಇದ್ದರೂ ಸಹ ಮೋದಿ ಮತ್ತು N D A ಪ್ರಾಬಲ್ಯ ಕುಸೀತಾ ಇದೆ ಎಂಬುದಕ್ಕೆ ಇಂದಿನ ಫಲಿತಾಂಶವೇ ಸಾಕ್ಷಿ. ಹಾಗೆ ಇಂಡಿಯಾ ಒಕ್ಕೂಟ ಜನರ ಮಧ್ಯೆ ಪ್ರಬಲವಾಗ್ತಿದೆ ಎಂಬುದನ್ನ ಇಂದಿನ ಫಲಿತಾಂಶ ತಿಳಿಸ್ಕೊಟ್ಟಿದೆ.